ಯಾಕೆ ತಪ್ಪ? ಅಲ್ಲ, ಒಂದು ನಿಮಿಷ, ತಪ್ಪ? ಹೈಕಮಾಂಡ್ ನಮಗೆ ಮಾರ್ಗದರ್ಶನ ಕೊಡೋದು ತಪ್ಪ? ಅಲ್ಲ, ಅವ್ರು ಹೇಳಿರ್ಬೋದು, ಅವರು ಅದನ್ನೇ ಫಾಲೋ ಮಾಡ್ತಾರೆ, ನಾನು ಅದನ್ನೇ ಫಾಲೋ ಮಾಡ್ತಾರೆ. ನಾಳೆ ದಿವಸ ನಮ್ಮ ಹೈಕಮಾಂಡಿಂದ ನಾನು ಇವತ್ತು ಸಚಿವನಾಗಿದ್ದೀನಿ, ಶಿಕ್ಷಣ ಸಚಿವನಾಗಿದ್ದೀನಿ. ದೇವಸ್ಥಾನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಪುಣ್ಯದ ಕೆಲಸವನ್ನು, ವಿದ್ಯಾಭ್ಯಾಸವನ್ನು ಕೊಡೋದ್ರಲ್ಲಿ ಕಷ್ಟದಲ್ಲಿ ಕೊಡ್ತಾ ಇದ್ದೀನಿ ನಾನು. ಯಾಕೆಂದರೆ 76,000 ಶಾಲೆಗಳಿದ್ದಾವೆ, 50,000 ಶಾಲೆಗಳು ಶಿಥಿಲಗೊಂಡಿರ್ತಕ್ಕಂಥದ್ದನ್ನ ಇದೇ ಬಳುವಳಿಯಾಗಿ BJPಯವ್ರು ಕೊಟ್ಟಿರೋದು. ಇನ್ನು 3 ವರ್ಷದೊಳಗೆ ನನ್ನ ಶಿಕ್ಷಣ ಇಲಾಖೆಯಲ್ಲಿ ನಾನು ಅದ್ಭುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಹೆಜ್ಜೆಯನ್ನು, ಆಸೆಯನ್ನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಅಲ್ಲ. ಮಕ್ಕಳಿಗೆ ನಾವು ದೇವ್ರಿಗೆ ಪೂಜೆ ಮಾಡ್ತೀವೋ ಬಿಡ್ತೀವೋ, ಆದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ನಾನು ಅದನ್ನೇನೋ ನಾನು ಈ 7-8 ತಿಂಗಳಲ್ಲಿ ಒಂದು ಕಂಡಿದ್ದೀನಿ. ಮಕ್ಕಳಿಗೆ ದೇವ್ರ ಕೆಲಸ ಏನು ಅಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು, ಅದನ್ನು ನಾವು ಮಾಡ್ತೀವಿ. ಈಗ ರಾಮಂದು ನೋಡಿ, BJPಯವರಿಗೆ ಒಂದು ಕೆಟ್ಟ ಸ್ವಭಾವ ಇದೆ. ಯಾವುದಾದ್ರೂ ಒಂದು ಹಿಂದುತ್ವ ಇಲ್ಲ ಯಾವ್ದಾದ್ರು ಸಾವಲ್ಲಿ ರಾಜಕಾರಣ ಮಾಡೋದು. ಇವತ್ತು ರಾಮನ್ನ ತಗೊಂಡಿದ್ದಾರೆ, ಅವರ ತಗೊಳ್ಬೇಡಿ ಅಂತ ಹೇಳೋದಕ್ಕೆ ನನಗೆ ಅಧಿಕಾರ ಇಲ್ಲ. ಆದರೆ ನಿಜವಾಗಿರ್ತಕ್ಕಂಥ ರಾಮನ ಭಕ್ತರು ಯಾರು ಅಂದರೆ ನಾವು. ನಮ್ಮನ್ನಲ್ಲಿ ಕರೀಲಿಲ್ಲ ಅಂದ್ರೂ ನಾವು ಇಲ್ಲಿಂದನೇ ರಾಮನ ಭಕ್ತನ, ರಾಮನಿಗೆ ವಿಶ್ವಾಸ ಕೊಡೋದು. ಯಾಕಂದ್ರೆ ನಾನು ಒರಿಜಿನಲ್ ಹಿಂದೂ, ಅವರು ಡೂಪ್ಲಿಕೇಟ್ ಅವ್ರು ಹೊಡ್ಕೊಳ್ಳಿ, ಏನು ಪರವಾಗಿಲ್ಲ, ನಾನೇನು ಹೇಳಬೇಕಾಗಿಲ್ಲ. ನಾನು ಹಿಂದೂ, ನಾನು ಹಿಂದೂ ಅಂತ ನಾನು ಯಾವತ್ತೂ ಹೇಳೋದೇ ಇಲ್ಲ. ನಾನು ಹಿಂದೂನೇ ಹುಟ್ಟಿದಾಗಲಿಂದನೂ ಕೂಡ. ಆದರೆ ಬೇರೆ ಬೇರೆ ಸಮಾಜಕ್ಕೂ ಧರ್ಮಕ್ಕೂ ಗೌರವವನ್ನು ಕೊಡ್ತಕ್ಕಂಥದ್ದನ್ನೇ ಒರಿಜಿನಲ್ ಹಿಂದೂ.